ಸೆಪ್ಟೆಂಬರ್ 17ರಂದು ಬಳ್ಳಾರಿಗೆ ಪಾದಯಾತ್ರೆ. ಪಾದಯಾತ್ರೆ ಮಾಹಿತಿ ಕೊಟ್ಟ pratap simha. ವಾಲ್ಮೀಕಿ ಹಗರಣವನ್ನ ವಿರೋಧಿಸಿ ಬಳ್ಳಾರಿಗೆ ಪಾದಯಾತ್ರೆ. ಕೂಡಲ ಸಂಗಮದಿಂದ ಬಳ್ಳಾರಿಗೆ ಪಾದಯಾತ್ರೆ. ಯತ್ನಾಳ್, ರಮೇಶ್ ನೇತೃತ್ವದಲ್ಲಿ ಪಾದಯಾತ್ರೆ. ಹೈಕಮಾಂಡ್ ಒಪ್ಪಿದ್ರೆ ಪಾದಯಾತ್ರೆಯಲ್ಲಿ ಭಾಗಿ. ಪಾದಯಾತ್ರೆಗೆ ಹೈಕಮಾಂಡ್ ಒಪ್ಪಿಗೆಯನ್ನ ನೀಡಲಿದೆ. ವಾಲ್ಮೀಕಿ ಹಗರಣವನ್ನ ವಿರೋಧಿಸಿ ಶಾಸಕರಾಗಿರುವಂತಹ ಯತ್ನಾಳ್ ಹಾಗೂ ರಮೇಶ್ ಜಾರಕಿಹೊಳಿ ಬಣ ಕೂಡಲ ಸಂಗಮದಿಂದ ಬಳ್ಳಾರಿಗೆ ಪಾದಯಾತ್ರೆ ಮಾಡಲು ಸಜ್ಜಾಗಿದೆ. ಈ ಕುರಿತು ಮಾತನಾಡಿರುವಂತಹ ಮಾಜಿ ಸಂಸದ pratap simha, ಸೆಪ್ಟೆಂಬರ್ 17ಕ್ಕೆ ಪಾದಯಾತ್ರೆಯನ್ನ ಆರಂಭ ಮಾಡುವಂತಹ ಸಾಧ್ಯತೆ ಇದೆ ಅಂತ ಹೇಳಿದ್ದಾರೆ. ಪಾದಯಾತ್ರೆ ಮಾಡಲು ಬಿಜೆಪಿ ಹೈಕಮಾಂಡ್ ಒಪ್ಪಿಗೆಯನ್ನ ನೀಡಲಿದೆ. ಹೈಕಮಾಂಡ್ ಗ್ರೀನ್ ಸಿಗ್ನಲ್ ಅನ್ನ ನೀಡಿದ್ರೆ ನಾನು ಕೂಡ ಪಾದಯಾತ್ರೆಯಲ್ಲಿ ಭಾಗವಹಿಸ್ತೇನೆ ಅಂತ ಹೇಳಿದ್ದಾರೆ. ಮೈಸೂರು ಪಾದಯಾತ್ರೆಗೆ ವಿರುದ್ಧವಾಗಿ ಬಳ್ಳಾರಿ ಪಾದಯಾತ್ರೆಯನ್ನ ಹಮ್ಮಿಕೊಳ್ಳಲಾಗಿದೆ. ಇತ್ತೀಚೆಗೆ ಬಿವೈ ವಿಜಯೇಂದ್ರ ಅವರ ವಿರೋಧ ಬಣದ ಸದಸ್ಯರ ಸಭೆಯನ್ನ ನಡೆಸಿ ಪಾದಯಾತ್ರೆ ಕುರಿತು ಚರ್ಚೆಯನ್ನ ನಡೆಸಿದ್ರು. ಈ ಸಭೆಯಲ್ಲಿ ಯತ್ನಾಳ್, ರಮೇಶ್ ಜಾರಕಿಹೊಳಿ, ಕುಮಾರ್ ಬಂಗಾರಪ್ಪ ಹಾಗೂ pratap simha ಅವರು ಭಾಗವಹಿಸಿದ್ರು.